ಎಲ್ಲ ನನ್ನ ಸಮಸ್ತ ಪ್ರೀತಿಯ ವೀಕ್ಷಕರಿಗೂ ಕೂಡ ಶುಭ ಮಧ್ಯಾಹ್ನ. ಇವತ್ತು ನಾನು ವೈಕುಂಠ ಏಕಾದಶಿ ಬಗ್ಗೆ ತಿಳಿಸ್ತಾ ಇದ್ದೀನಿ. ವೈಕುಂಠ ಏಕಾದಶಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜನವರಿ ಹತ್ತನೇ ತಾರೀಕು ಬಂದಿದೆ. ಹತ್ತನೇ ತಾರೀಕು ಅಂದರೆ ಶುಕ್ರವಾರ ಏಕ ವೈಕುಂಠ ಏಕಾದಶಿ. ಆದರೆ ಈ ವ್ರತನ ನಾವು ಆಚರಿಸಬೇಕು ಅಂದರೆ ನಾವು ಗುರುವಾರದಿಂದನೇ ನಾವು ಇದಕ್ಕೆ ತಯಾರಿ ಶುರು ಮಾಡಬೇಕಾಗುತ್ತೆ. ಯಾಕಂದರೆ ನಾಳೆ ಉಪವಾಸ ಇರ್ತೀವಿ ಅಂದರೆ ನಾವು ಇವತ್ತಿನಿಂದಲೇ ಅದಕ್ಕೆ ಸಂಕಲ್ಪವನ್ನು ಮಾಡಬೇಕು. ಹಾಗಾಗಿ ನನಗೆ ತಿಳಿದಿರುವಂತಹ, ಬೇರೆಯವರಿಂದ, ಹಿರಿಯರಿಂದ ತಿಳಿದಿರುವಂತಹ ಮಾಹಿತಿನ ನಾನು ನಿಮ್ಮ ಹತ್ರನೂ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ವೈಕುಂಠ ಏಕಾದಶಿ ಅಂದರೆ ಏನಪ್ಪ ಅಂದರೆ, ವಿಷ್ಣು ದೇವರು ಉತ್ತರಾಭಿಮುಖವಾಗಿ ಮುಕ್ಕೋಟಿ ದೇವತೆಗಳಿಗೂ ದರ್ಶನ ನೀಡುವಂತಹ ದಿನ ಗಳಿಗೆಯನ್ನು ನಾವು ವೈಕುಂಠ ಏಕಾದಶಿ ಅಂತ ಕರಿತೀವಿ. ಈ ಮತ್ತು ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಬರ್ತವೆ. ಆ ಇಪ್ಪತ್ನಾಲ್ಕು ಏಕಾದಶಿಗಳನ್ನ ಮಾಡೋದು ಒಂದೇ, ಇವತ್ತು ಒಂದು ದಿವಸ ವೈಕುಂಠ ಏಕಾದಶಿ ಮಾಡಿದ್ರೂ ಕೂಡ ಇಪ್ಪತ್ನಾಲ್ಕು ಏಕಾದಶಿಗಳನ್ನ ಮಾಡಿದಾಗ ಸಿಗೋಷ್ಟು ಫಲ ನಮಗೆ ಈ ಒಂದು ವೈಕುಂಠ ಏಕಾದಶಿ ಮಾಡೋದ್ರಿಂದ ಸಿಗುತ್ತೆ. ಹಾಗಾಗಿ ಇದು ತುಂಬಾ ಶ್ರೇಷ್ಠವಾದ ಏಕಾದಶಿ ಅಂತ ಹೇಳ್ಬೋದು. ಸಾಧ್ಯವಾದಷ್ಟು ಎಲ್ಲರೂ ಕೂಡ ಇದನ್ನು ಟ್ರ ವ್ರತವನ್ನು ಮಾಡೋದಕ್ಕೆ ಸಾಧ್ಯವಾದಷ್ಟು ಪ್ರಯತ್ನ ಪಡಿ. ಹನ್ನೆರಡು ವರ್ಷದಿಂದ ಒಳಗಡೆ ಇರೋರು ಮಾಡಲೇಬೇಕು ಅಂತ ಏನು ಅವಶ್ಯಕತೆ ಇಲ್ಲ. ಹಾಗೆ ಅರವತ್ತು ವರ್ಷದ ಮೇಲ್ಪಟ್ಟವರು ಕೂಡ ಮಾಡಲೇಬೇಕು ಅಂತ ಯಾವುದೇ ರೀತಿ ಕಟ್ಟುಪಾಡುಗಳಿಲ್ಲ. ಹಾಗೆ ಮಧ್ಯದಲ್ಲಿ ಅವೆರಡು ಆ ಮಧ್ಯದಲ್ಲಿರೋರು ಮಾಡಬೇಕು, ಆಗೋದಿದ್ರೆ ಮಾಡಿ. ಇದನ್ನು ಮಾಡೋದು ಹೇಗಪ್ಪ ಅಂದರೆ, ಗುರುವಾರ ಸಂಜೆ ನಾವು ಉಪವಾಸನ ಶುರು ಮಾಡಬೇಕಾಗುತ್ತೆ. ಗುರುವಾರ ಸಂಜೆಯಿಂದ ನಾವು ದೇವ್ರ ಪೂಜೆನ ಮಾಡಿ ಸಂಕಲ್ಪ ಮಾಡಬೇಕಾಗುತ್ತೆ. ಯಾವ ಕಾರಣಕ್ಕೆ ನಾವು ಉಪವಾಸ ಇರ್ತೀವಿ ಅಂತ ಸಂಕಲ್ಪನ ಮಾಡಿ ಅವತ್ತಿನಿಂದ ನಾವು ಅನ್ನವನ್ನು ತಿನ್ನೋದನ್ನು ಬಿಡಬೇಕು. ಅನ್ನ ತಿನ್ನಬಾರ್ದು, ಗುರುವಾರನೂ ತಿನ್ನಬಾರ್ದು, ಶುಕ್ರವಾರನೂ ತಿನ್ನಬಾರ್ದು. ಗುರುವಾರ ನಾವು ಸಂಕಲ್ಪ ಮಾಡಿದ್ರೆ ಮತ್ತೆ ಈ ವ್ರತ ನಮಗೆ ಕಂಪ್ಲೀಟ್ ಆಗೋದು ಬಂದು ಶನಿವಾರ ಬೆಳಗ್ಗೆ ಕಂಪ್ಲೀಟ್ ಆಗುತ್ತೆ ಈ ವ್ರತ. ಉಪವಾಸ ಅಂದರೆ ಕೆಲವರು ಹಣ್ಣು ಹಣ್ಣುಗಳು ಹಾಲು ತಿಂದು ಕೂಡ ಉಪವಾಸನ ಮಾಡ್ತಾರೆ, ಏನು ತಿಂದಲೇನೂ ಕೂಡ ಉಪವಾಸ ಮಾಡ್ತಾರೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಮಾಡಿ. ಸಾಧ್ಯವಾದಷ್ಟು ಏನು ತಿಂದಲೇ ಇರೋದಕ್ಕೆ ಟ್ರೈ ಮಾಡಿ. ಎಲ್ಲ ತಿಂದ್ಬಿಟ್ಟು ಉಪವಾಸ ಮಾಡ್ತೀವಿ ಅಂದರೆ ಅದ್ರಲ್ಲಿ ಅರ್ಥ ಏನು ಬರುತ್ತಲ್ವ? ಹಾಗಾಗಿ ಏನು ತಿಂದಲೇ ನಿಮ್ಮ ಕೈಲಾದಷ್ಟು ಭಕ್ತಿಯಿಂದ ದೇವ್ರಿಗೆ ಉಪವಾಸ ಮಾಡೋದನ್ನು ಪ್ರಯತ್ನ ಪಡಿ. ಈ ಉಪವಾಸ ಹೇಗಪ್ಪ ಅಂದರೆ, ಗುರುವಾರದಿಂದ ನಾವು ಶುರು ಮಾಡ್ತೀವಿ. ಆ ಗುರುವಾರ ಸಂಕಲ್ಪ ಮಾಡಿದ್ಮೇಲೆ ಯಾವುದೇ ರೀತಿ ಅನ್ನದಂತಹ ಮಾ ಅನ್ನದಿಂದ ಮಾಡಿರುವಂಥ ಪದಾರ್ಥವನ್ನು ನಾವು ಸೇವಿಸಬಾರ್ದು. ಮತ್ತು ಶುಕ್ರವಾರ ಎಂದಿನಂತೆ ಬೆಳಗ್ಗೆ ಸೂರ್ಯೋದಯಕ್ಕೂ ಮುಂಚೆನೇ ಎದ್ದು ಮನೆಯೆಲ್ಲ ಶುಚಿಗೊಳಿಸಿ, ತಾವು ಕೂಡ ಶುಚಿಯಾಗಿ ಮತ್ತು ದೇವ್ರ ಪೂಜೆಗೆ ಎಲ್ಲ ಸಿದ್ಧ ಸಿದ್ಧ ಮಾಡಿಕೊಂಡು ಭಕ್ತಿಯಿಂದ ದೇವ್ರ ಪೂಜೆನ ಮಾಡಬೇಕು. ನಿಮ್ಮ ಮನೇಲಿ ರಾಮ ಸೀತಾ ಇಲ್ಲ ವಿಷ್ಣು ದೇವರು, ವಿಷ್ಣುಗೆ ವಿಷ್ಣು ದೇವ್ರಿಗೆ ವಿಷ್ಣು ದೇವ್ರ ಫೋಟೋ ಅಥವಾ ರಾಮ ಸೀತಾ ಅಥವಾ ತಿರುಪತಿ ತಿಮ್ಮಪ್ಪ, ಈ ಥರ ವೆಂಕಟೇಶ್ವರ ಸ್ವಾಮಿ ಯಾವುದಾದ್ರೂ ಸರಿ ವಿಷ್ಣು ದೇವ್ರಿಗೆ ದೇವರ ರೂಪದಲ್ಲಿರುವಂತಹ ದೇವ್ರ ಫೋಟೋಗೆ ನಾವು ದ ಪೂಜೆಯನ್ನು ಮಾಡಬೇಕು. ಸಾಧ್ಯ ವಿಷ್ಣುವಿಗೆ ಹಳದಿ ಬಣ್ಣ ಇಷ್ಟ ಅಂತ ಪುರಾಣಗಳಲ್ಲಿ ಉಲ್ಲೇಖಿಸಿದ್ದಾರಂತೆ. ಹಾಗಾಗಿ ಹಳದಿ ಬಣ್ಣದ ಹೂಗಳನ್ನ ದೇವರಿಗೆ ಅರ್ಪಿಸಿ ಭಕ್ತಿಯಿಂದ ನಿಮ್ದು ಏನು ಬೇಡಿಕೆ ಇದೆ ಅದನ್ನು ಈ ಮನಸ್ಸಲ್ಲಿ ಹೇಳ್ಕೊಳ್ತಾ ನಾವು ಪೂಜೆಯನ್ನು ಶುರು ಮಾಡಬೇಕು. ಯಾವುದೇ ರೀತಿ ಅನ್ನದಿಂದ ಮಾಡಿರೋಂತಹ ಆಹಾರಗಳನ್ನ ತಿನ್ನಬಾರ್ದು. ಆ ದಿನ ಪೂರ್ತಿ ಸಾಧ್ಯವಾದಷ್ಟು ದೇವರ ಸ್ತೋತ್ರಗಳನ್ನ, ದೇವರ ಕತೆಗಳನ್ನ ಈ ಥರ ಓದೋದ್ರ ಮೂಲಕ ಆ ದಿನವನ್ನು ಕಳಿಬೇಕು. ಇಷ್ಟೆಲ್ಲ ಮಾಡಿ ಸಂಜೆವರೆಗೂ ದಿನ ಕಳೆದು ಕೆಲವೊಬ್ಬರು ಮಲ್ಕೊತಾರೆ ರಾತ್ರಿ. ಇಲ್ಲ ಮಲ್ಗೋದು ಇಷ್ಟ ಇಲ್ಲ ಅನ್ನೋರು ದೇವರ ವ್ರತ, ಕತೆ ಈ ಥರ ವಿಷ್ಣುವಿಗೆ ಸಂಬಂಧಪಟ್ಟಂತಹ ಕತೆಗಳನ್ನ ರಾತ್ರಿ ಇಡೀ ಓದಿ ಮತ್ತು ಶನಿವಾರ ಬೆಳಗ್ಗೆ ಒಂದು ಎಂಟು ಇಪ್ಪತ್ತು ಎಂಟು ಇಪ್ಪತ್ತರ ಒಳಗಡೆ ನಾವು ದೇವ್ರಿಗೆ ಅನ್ನದಿಂದ ಮಾಡಿರಬೇಕು. ಅನ್ನದಿಂದ ಮಾಡಿರುವಂತಹ ಪ್ರಸಾದವನ್ನು ದೇವರಿಗೆ ಅರ್ಪಿಸೋದ್ರ ಮೂಲಕ ಪೂಜೆ, ಕೊನೆಯದಾಗಿ ಪೂಜೆಯನ್ನು ಮಾಡಿ ನಾವು ಈ ವ್ರತವನ್ನು ಪೂರ್ಣಗೊಳಿಸ್ಬೇಕು. ನಾವು ಅನ್ನವನ್ನು ಬಿಡೋದ್ರ ಮೂಲಕ ಸಂಕಲ್ಪ ಮಾಡಿರ್ತೀವಲ್ವ, ಹಾಗೆ ಅನ್ನದಿಂದ ಮಾಡಿರುವಂತಹ ಪ್ರಸಾದವನ್ನು ದೇವ್ರಿಗೆ ಅಲ್ ಅರ್ಪಿಸೋದ್ರ ಮೂಲಕ ಈ ವ್ರತವನ್ನು ನಾವು ಪೂರ್ಣಗೊಳಿಸ್ಬೇಕು. ಹಾಗೆಯೇ ಅವತ್ತಿನ ದಿನ ವೈಕುಂಠ ಏಕಾದಶಿ ದಿನ ಯಾವುದಾದ್ರೂ ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನವನ್ನು, ದೇವರ ದರ್ಶನವನ್ನು ಉತ್ತರ ದಿಕ್ಷ ಉತ್ತರ ದಿಕ್ಕಿನ ಮುಖಾಂತರ ದೇವರ ದರ್ಶನವನ್ನು ಪಡಿಬೇಕು. ಅದು ಏಳು ಬಾಗಿಲುಗಳನ್ನ ಮಾಡಿರ್ತಾರೆ. ಎಲ್ಲ ವಿಷ್ಣು ದೇವಸ್ಥಾನದಲ್ಲೂ ಕೂಡ ಏಳು ಬಾಗಿಲಿನ ಮೂಲಕ ನಾವು ದೇವ್ರನ್ನ ದರ್ಶನ ಪಡೆಯೋ ಥರ ಮಾಡಿರ್ತಾರೆ. ಆ ರೀತಿ ಮಾಡೋದ್ರಿಂದ, ದರ್ಶನ ಪಡೆಯೋದ್ರಿಂದ ಆ ದಿನ ಪುಣ್ಯ ಸಿಗುತ್ತೆ ನಮಗೆ ಅಂತ ಹೇಳ್ತಾರೆ. ಹಾಗೆ ನಾನು ಚಿಕ್ಕ ವಯಸ್ಸಿಂದ ಕೇಳ್ಪಟ್ಟಿರಂಗೆ ಆ ದಿನ ಸತ್ತವರೆಲ್ಲ ಸೀದಾ ಸ್ವರ್ಗಕ್ಕೆ ಹೋಗ್ತಾರೆ, ಯಾಕಂದರೆ ಸ್ವರ್ಗದ ಬಾಗಿಲು ಅವತ್ತು ತೆಗ್ದಿರುತ್ತೆ ಅಂತ ಹೇಳ್ತಾರೆ. ಈ ರೀತಿ ವೈಕುಂಠ ಏಕಾದಶಿ ಬಗ್ಗೆ ನನಗೆ ತಿಳಿದಿರುವಂತಹ, ನಮ್ಮ ಹಿರಿ ಹಿರಿಯರು ತಿಳಿಸಿರುವಂತಹ ಮಾಹಿತಿ ಇದಾಗಿರುತ್ತೆ. ನಿಮಗೇನಾದರೂ ನಾನು ತಿಳಿಸಿರುವಂತಹ ಮಾಹಿತಿ ಇಷ್ಟ ಆಗಿದೆ ಅಂತಂದರೆ ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ thank you all. See you in the next vlog.